ಇನ್ನು ಗುರುಗಳೇ, ಈಗ ನಾವು ನೋಡ್ತಾ ಇದ್ದೀವಿ ಹೆಚ್ಚು ಮಳೆನೂ ಆಗ್ತಾ ಇದೆ, ಜೊತೆಗೆ ಹಾನಿಗಳು ಅಷ್ಟೇ ಆಗ್ತಾ ಇದೆ. ಮತ್ತೆ ಈ ಬಾರಿ ಡೆಂಗ್ಯೂ ಜ್ವರಗಳು ಜಾಸ್ತಿ ಆಗ್ತಿದೆ, ಜೊತೆಗೆ ಮಕ್ಕಳೇ ಜಾಸ್ತಿ ಬಲಿಯಾಗ್ತಿದ್ದಾರೆ. ಅಂದ್ರೆ ಈ ಬಾರಿಯ ಆಷಾಢ ಮಾಸದಲ್ಲಿ ಇದು ಇನ್ನು ಹೆಚ್ಚಾಗುತ್ತಾ ಅಥವಾ ವಾತಾವರಣ ದೃಷ್ಟಿಯಿಂದ ಹಿಂಗೆಲ್ಲ ಆಗ್ತಿದ್ಯಾ ಹೇಗೆ?
ಈ ವರ್ಷದಲ್ಲಿ
ಹ್ಮ್
ಕ್ರೋಧನಾಮ ಸಂವತ್ಸರ, ನಾವು ಸಂವತ್ಸರಗಳು ತಿಥಿವಾರ ಯೋಗಕರಣ ನಕ್ಷತ್ರಾದಿಗಳನ್ನು ನಾವು ಲೆಕ್ಕಾಚಾರ ಮಾಡಿಕೊಂಡೇ ಹೇಳಬೇಕಾಗತ್ತೆ.
ಹ್ಮ್ ಹ್ಮ್
ಯಾಕಂದರೆ ಸಂವತ್ಸರಕ್ಕೆ ಯಾರು ಅಧಿಪತಿಯಾಗಿರ್ತಾನೆ, ಸಂವತ್ಸರ ಏನು ಮಾಡತ್ತೆ ಅಂತ ಹೇಳಿದ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಮ್
ಆ ಕಲಿಪುರುಷನಿಗೆ ಅಥವಾ ಯೋಗ ಪುರುಷನಿಗೆ, ಕಾಲಪುರುಷನಿಗೆ ಯಾವ ಒಂದು ರೂಪ ಇದೆ, ಉಗ್ರ ರೂಪ ಇದೆಯೋ ಶಾಂತ ರೂಪ ಇದೆಯೋ ನೋಡ್ಕೋಬೇಕು.
ಹ್ಮ್
ನಾವು ಕ್ರೋಧಿನಾಮ ಸಂವತ್ಸರ ಅಂತ ತೆಗೆದುಕೊಂಡು ಹೋದಾಗ ಎಲ್ಲವೂ ಕ್ರೋಧ ಆಗ್ತಕ್ಕಂಥದ್ದು. ಈ ಸಂವತ್ಸರ ಫಲನೇ ಹಾಗೆ.
ಓಕೆ. ಹ್ಮ್
ಸಂವತ್ಸರದಲ್ಲಿ ತನಗೆ ತಾನೇ ಶತ್ರು ಅಂತ ಹೇಳ್ತಕ್ಕಂಥದ್ದು. ಅಂದರೆ ನಾನು ಮಾಡಿದಂಥ ಕೃತಿಯಿಂದಾಗಿ ನನಗೆ ಕಷ್ಟ ಬರ್ತಕ್ಕಂಥ ರೀತಿಯಲ್ಲಿ ಆಗ್ತಕ್ಕಂಥದ್ದು.
ಹ್ಮ್
ಕೆಲವೊಂದು ಮಾಧ್ಯಮದಲ್ಲಿ ನಾವು ಇವತ್ತು ನಿಮ್ಮ ಮಾಧ್ಯಮದಲ್ಲೂ ನೋಡ್ತಾ ಇದ್ದೀವಿ ನಾವು, ಅವರವರೇ ಸ್ವಯಂಕೃತ ಅಪರಾಧಿಗಳು ಅಂಥೇಳಿ ಅತಿಯಾದ ಬುದ್ಧಿಯಿಂದಾಗಿ, ಅತಿಯಾದ ಒಂದು ಅವರ ಒಂದು ಸಂಪೂರ್ಣವಾಗಿ ಅವರು ಅತಿಯಾಗಿರ್ತಕ್ಕಂಥ ಒಂದು ಭರವಸೆಯಿಂದಾಗಿ, ಓವರ್ ಕಾನ್ಫಿಡೆಂಟ್ ಅಂತ ಏನು ಹೇಳ್ತೀವಿ, ಅದರಿಂದಾಗಿ ಇವತ್ತು ತಪ್ಪು ಮಾಡಿಕೊಂಡು ಅನುಭವಿಸ್ತಾ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ.
ಹ್ಮ್ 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 ಹ್ಮ್
ಇದಾಗತ್ತೆ ಅಂತ ಹೇಳ್ತಕ್ಕಂಥದ್ದು ಈ ಸಂವತ್ಸರ ಫಲದಲ್ಲೇ ನಾವು ನಮ್ಮ BTVಯಲ್ಲಿ ನಾವು ವಿಶ್ಲೇಷಣೆ ಮಾಡಿದ್ವಿ ಕೂಡ.
ಹ್ಮ್
ಅದಕ್ಕೋಸ್ಕರವಾಗಿ ಸಂವತ್ಸರ ಫಲವನ್ನು ತೆಗೆದುಕೊಂಡು ಹೋದಾಗ, ಈ ಒಂದು ಮಾಸದ ಒಂದು ಫಲವನ್ನು ತೆಗೆದುಕೊಂಡು ಹೋದಾಗ, ಕ್ರೋಧಿನಾಮ ಸಂವತ್ಸರದಲ್ಲಿ ನಾವು ಹಿಂದಿನ 60 ವರ್ಷದ ಹಿಂದಿನ ಲೆಕ್ಕಾಚಾರ ತೆಗೆದುಕೊಂಡರೂ ಕೂಡ 60 ವರ್ಷದ ಹಿಂದೆ ಪ್ಲೇಗ್ ಹೇಳ್ತಕ್ಕಂಥ ಒಂದು ಕಾಯಿಲೆಯನ್ನು ನಾವು ನೋಡಿದ್ವಿ.
ಹ್ಮ್ ಹ್ಮ್
ಹಿಂದೆ ಅದಕ್ಕೆ 60 ವರ್ಷದ ಹಿಂದೆ ಮತ್ತೆ ಪ್ಲೇಗ್ ಬಂದಿತ್ತು. ಪ್ಲೇಗ್ ಬಂದಾಗ ಎಷ್ಟೋ ಜನ ಊರು ಬಿಟ್ಬಿಟ್ಟಿದ್ರು ಅಂತ ಕೂಡ ಹೇಳ್ತಾರೆ.
ಹ್ಮ್
ಅದು ನೆಕ್ಸ್ಟ್ 60 ವರ್ಷದಲ್ಲಿ ಇವ ಬಂದಿರತಕ್ಕಂಥದ್ದು ಪ್ಲೇಗ್ ಅಂತ ಹೇಳ್ತಕ್ಕಂಥದ್ದು ಮತ್ತೆ ಬಂತು.
ಹ್ಮ್ ಹ್ಮ್
ಅಮ್ಮನ ಕಾಯಿಲೆ ಅಂತ ಒಂದು ಬಂತು. ಅದೆಲ್ಲ ಬಂದಾಗ ಬರ್ತಕ್ಕಂಥದ್ದು ಈ ಸಂವತ್ಸರ ಫಲ ಅಂತ ಹೇಳ್ತಕ್ಕಂಥದ್ದು. ಕಾಲಪುರುಷ ಸುಮ್ಮನೆ ಇಲ್ಲ. ನಾವಿವತ್ತು ನೋಡಿ ಪ್ರಪಂಚದಲ್ಲಿ ಸೃಷ್ಟಿಯಲ್ಲಿ ಯಾವ ರೀತಿಯಾಗಿ ನಾವು ನೋಡ್ತೀವಿ ಅಂತಂದರೆ, ಇವತ್ತು ಸೂರ್ಯೋದಯ ಎಷ್ಟು ಗಂಟೆ ಆಗುತ್ತೆ? 5:57.
ಹ್ಮ್
ಸೂರ್ಯಾಸ್ತ ಎಷ್ಟು ಗಂಟೆ ಆಗುತ್ತೆ? 7:15 ಆಗುತ್ತೆ.
ಹ್ಮ್
ಅಂದರೆ ಈ ಸಂದರ್ಭದಲ್ಲಿ ದಿನ ಜಾಸ್ತಿ ಇರುತ್ತೆ, ರಾತ್ರಿ ಕಡಿಮೆ ಇರುತ್ತೆ.
ಹ್ಮ್
ಅವಚಯ ಕಾಲ ಅಂತ ಹೇಳ್ತಾರೆ ಅದನ್ನು.
ಹ್ಮ್
ಈ ಅವಚಯ ಕಾಲದಲ್ಲಿ ಕ್ರಿಮಿಕೀಟಗಳು ಜಾಸ್ತಿ ಆಗ್ತದೆ ಅಂತ ಹೇಳ್ತದೆ.
ಓಕೆ.
ಯಾಕೆ ಅಂತಂದರೆ ಸೂರ್ಯನ ಕಿರಣಗಳು, ಚಂದ್ರನ ಕಿರಣಗಳು ಭೂಮಿ ಎಷ್ಟು ಹೆಚ್ಚಿನ ಫಲವನ್ನು ಕೊಡುತ್ತೋ ಅದಕ್ಕೆ ಸೂರ್ಯಚಂದ್ರರೇ ಕಾರಣ.
ಹ್ಮ್
ಸೂರ್ಯಚಂದ್ರರು ಸರಿಯಾಗಿದ್ದ ಪಕ್ಷದಲ್ಲಿ, ಅದು ಸೂರ್ಯಚಂದ್ರ ಪ್ರಕಾಶಮಾನವಾಗಿದ್ದ ಪಕ್ಷದಲ್ಲಿ ಯಾವುದೇ ರೀತಿ ಸಮಸ್ಯೆ ಬರುವುದಿಲ್ಲ.
ಹ್ಮ್
ಈ ಒಂದು ಮಾಸದಲ್ಲಿ, ಆಷಾಢ ಮಾಸದಲ್ಲಿ ಇರತಕ್ಕಂಥ ವಾಮನ ಒಂದು ರೂಪ ಆಗಿರ್ತಕ್ಕಂಥ ರೂಪ ಆಗಿದ್ದು ಒಂದು ವಿಶೇಷತೆ, ಅದು ಪ್ರತಿ ವರ್ಷದಲ್ಲೂ ಬರ್ತಕ್ಕಂಥದ್ದೇನೆ.
ಹ್ಮ್
ಅದಕ್ಕೋಸ್ಕರವಾಗಿ ಸೂರ್ಯನ ಕಿರಣಗಳು ಜಾಸ್ತಿಯಾಗಿ ಭೂಮಿಯನ್ನು ಸ್ಪರ್ಶ ಮಾಡೋದಿಲ್ಲ.
ಓಕೆ.
ಅದಕ್ಕೋಸ್ಕರ ಏನಾಗುತ್ತೆ, ಕ್ರಿಮಿಕೀಟಗಳ ವೃದ್ಧಿ ಆಗತ್ತೆ.
ಹ್ಮ್
ಅದಕ್ಕೆ ಹೇಳ್ತಾರೆ ಮನೆ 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 ಬಾಗಿಲಿಗೆ ಮೊನ್ನೆ ಹೇಳ್ತಾ ಒಂದು ಮೈಕ್ ಹಾಕೊಂಡು ಹೇಳ್ತಾ ಇದ್ರು, ಮನೆ ಹತ್ರ ಟೈರ್ ಒಳಗೆ ಪ್ಲೇಟ್ ಒಳಗೆ ಜಾಸ್ತಿ ನೀರಿಡಬೇಡ್ರಪ್ಪೋ, ಅದರಲ್ಲಿ ಹುಳ ಆಗ್ತದೆ, ಹುಪ್ಪಟ ಆಗ್ತದೆ, ಸೊಳ್ಳೆ ಆಗ್ತದೆ, ಪ್ಲೇಗ್ ಬರ್ತದೆ, ರೋಗ ಬರ್ತದೆ ಅಂತೇಳಿ.
ಹ್ಮ್ ಹ್ಮ್
ಯಾರೂ ತಪ್ಪಿಸ್ಲಿಕ್ಕೆ ಆಗಲ್ಲ. ಭಗವಂತನ ನಿಯಮ ಅಂತ ಹೇಳ್ತಕ್ಕಂಥದ್ದು. ಹಗಲನ್ನು ಜಾಸ್ತಿ ಆಗದನ್ನು ಯಾರು ತಪ್ಪಿಸ್ಲಿಕ್ಕೆ ಆದರೆ ಹೇಳಿ, ಯಾರಾದರೂ ಒಬ್ಬ ನನಗೆ ಚಾಲೆಂಜ್ ಮಾಡ್ತೀನಿ ನಾನು.
ಹ್ಮ್
ಅದು ಯಾರಾದರೂ ಆದರೆ ಅವತ್ತಿಂದ ಅದಕ್ಕೆ ನಾನು ಎಲ್ಲದಕ್ಕೂ ಒಪ್ಕೊಳ್ತೀನಿ.
ಓಕೆ.
ಇದು ಸೈಂಟಿಸ್ಟ್, ನಮ್ಮ ಜ್ಯೋತಿಷ್ ಶಾಸ್ತ್ರ ಅಂತ ಹೇಳ್ತಕ್ಕಂಥದ್ದು 2000 ವರ್ಷದ ಹಿಂದೆ ನಾವು ಈ ಪಂಚಾಂಗಕರ್ತರು ನಾವು ಇವತ್ತು ಪಂಚಾಂಗವನ್ನು ಬರೆದಿದ್ದು.
ಹ್ಮ್
ನನಗೆ 1 ಗಂಟೆ ಟೈಮ್ ಕೊಟ್ಟರೆ ಬರೋ ವರ್ಷ ಈ ದಿವಸದಲ್ಲಿ ಏನಾಗತ್ತೆ ಅಂತ ನಾನು ಹೇಳಬಲ್ಲೆದನ್ನ, ಅದು ಹೇಳಲಿಕ್ಕಾಗತ್ತೆ.
ಓಕೆ.
ಪಂಚಾಂಗಕರ್ತರ ನಾವು ಹಿಂದಿನ ನಮ್ಮ ಪೂರ್ವಜರು ಹಾಕಿಕೊಟ್ಟಿರ್ತಕ್ಕಂಥ ಕೆಲವೊಂದು ಲೆಕ್ಕಾಚಾರ ತೆಗೆದುಕೊಂಡು ಹೋದರೆ ಖಂಡಿತವಾಗಿ ಅದು ಹೇಳಲಿಕ್ಕಾಗತ್ತೆ.
ಹ್ಮ್ ಓಕೆ.
ಇದನ್ನು ನಾವು ಪಂಚಾಂಗ ಮಾಡಲಿಕ್ಕೆ ನಾವು ಅವತ್ತಿನ ಕಾಲದಲ್ಲಿ ಯಾವುದೇ ರೀತಿಯ ಅಂತ ಒಂದು 100 ಕೋಟಿ 1000 ಕೋಟಿ ಹಾಕಿ ಅಲ್ಲೆಲ್ಲೋ ಬೈನೋಕ್ಯುಲರ್ ಇಟ್ಕೊಂಡು ಏನೂ ಮಾಡಿಲ್ಲ.
ಹ್ಮ್
ಎಲ್ಲದನ್ನೂ ಋಷಿಮುನಿಗಳು ಅವರದ್ದೇ ಆದಂಥ ವಿದ್ಯೆಯಿಂದ, ಅವರದ್ದ ಮನಸ್ಸಿನ ಒಂದು ಚಿಂತನೆಯಿಂದಾಗಿ, ಸೂರ್ಯನ ಇರುವಿಕೆಯಿಂದಾಗಿ, ಸೂರ್ಯನ ಒಂದು ಚಲನವಲನದಿಂದಾಗಿ ಗಂಟೆಯನ್ನು ಹೇಳಿದ್ದು. ಆಮೇಲೆ ಈಗ ಇವ್ರು ಹೇಳ್ತಾ ಇದ್ರು ಹಿಂದಿನ ಒಂದು ವಿಶೇಷವಾಗಿರ್ತಕ್ಕಂಥ ಪಂಚಾಂಗಕರ್ತರು ಮಾಡಿದ್ರು ಅಂತ ಹೇಳ್ತಕ್ಕಂಥದ್ದನ್ನ. ಪಂಚಾಂಗಕರ್ತರು ಒಂದೇ ಅಲ್ಲ, ಪ್ರಪಂಚಕ್ಕೆ ಸೃಷ್ಟಿಗೆಯಲ್ಲಿ ಬಂದಿರತಕ್ಕಂಥ ಮೊದಲನೇ ಹುಳ ಅಂತಂದರೆ ನಮ್ಮ ಸನಾತನ ಧರ್ಮ.
ಓಕೆ.
ಈ ಸನಾತನ ಧರ್ಮದಲ್ಲೇ ಎಲ್ಲದೂ ಕೂಡ ಬಂದಿರತಕ್ಕಂಥದ್ದು. ಎಲ್ಲ ನಂಬರ್ ಬಂದಿದ್ದಾಗಿರ್ಬೋದು. ನಂಬರ್ ಬಂದಿರೋದು ಹೇಗೆ ಅಂದರೆ ಪೂಜ್ಯ ಅಂತ ಹೇಳ್ತಕ್ಕಂಥದ್ದು ಒಂದು ಮಾಡಿದ್ರು, ಸಂಪೂರ್ಣ ಅಂತ ಹೇಳ್ತಕ್ಕಂಥದ್ದು ಒಂದು ಪೂಜ್ಯ ಅಂತ ಮಾಡಿದ್ರು.
ಹ್ಮ್
ಅದಕ್ಕೆ ಪೂಜ್ಯ ಅಂತ ಹೇಳಿದ್ರು. ಅದಕ್ಕೆ ಒಂದು ಅಂತ ಹೇಳಿದಾಗ ಗೆರೆಯನ್ನು ಹಾಕಿದರು. ಅದು ಮುಂದಿಟ್ಟರೆ ಬೆಲೆ ಇದೆಯಾ?
ಹ್ಮ್
ಇಲ್ಲ, ಹಿಂದಿಟ್ಟರೆ ಮಾತ್ರ ಬೆಲೆ. ಅದ್ರ ಮುಂದೆ ಪೂಜ್ಯವನ್ನು ಎಷ್ಟು ಹಾಕೊಂಡು ಹೋಗ್ತೀವೋ ಅಷ್ಟು ಜಾಸ್ತಿ ಆಗುತ್ತೆ.
ಹ್ಮ್
ಇದನ್ನು ನಮ್ಮ ಹಿಂದಿನ ಒಬ್ಬ ಸನಾತನ ಧರ್ಮಗಳಲ್ಲೇ ನಡ್ಕೊಂಡು ಬಂದಿರೋದು, ಮಾಡಿರ್ತಕ್ಕಂಥದ್ದು.
ಓಕೆ.
ಅದಕ್ಕೋಸ್ಕರವಾಗಿ ಸನಾತನ ಧರ್ಮ ಅಂತ ಹೇಳ್ತಕ್ಕಂಥದ್ದು, ಪಂಚಾಂಗಕರ್ತರು ಅಂತ ಹೇಳ್ತಕ್ಕಂಥದ್ದು ಕಾಲ ಕಾಲಕ್ಕೆ ಸರಿಯಾಗಿ ಯಾವುದು ಯಾವ ರೀತಿ ನಡೆಯುತ್ತೆ ಅಂತ ಹೇಳೋದನ್ನು ಹಿಂದಿನಲ್ಲಿ ತೀರ್ಮಾನ ಮಾಡಿದರು.
ಹ್ಮ್
ಅದಕ್ಕೋಸ್ಕರವಾಗಿ ಮತ್ತೆ ಆಷಾಢ ಮಾಸದಲ್ಲಿ ಕ್ರಿಮಿಕೀಟಗಳು ಜಾಸ್ತಿ ಆಗೋದಕ್ಕೋಸ್ಕರವಾಗಿ ರೋಗ ರುಜಿನಗಳು ಜಾಸ್ತಿ ಆಗತ್ತೆ.
ಜಾಸ್ತಿ ಆಗುತ್ತೆ.